ನಡೀತಾ ಇದೆ. ಆದ್ರೆ ನಮ್ಮ ರೈತಾಪಿ ವರ್ಗದ ಪರವಾಗಿ ಹೇಳಬೇಕು ಅಂದ್ರೆ ಇದು ಕೇವಲ ನಾಮಕಾವಸ್ಥೆ ಸಭೆ ಆಗ್ಬಾರ್ದು ಅನ್ನುವಂಥದ್ದು ನಮ್ಮ ಬಯಕೆ ಐತಿ. ಕಳೆದ ವರ್ಷನೂ ಕೂಡ ಇದೇ ತರನಾಗಿ ನಾವು ರೈತರು, ಜಿಲ್ಲಾಡಳಿತ ಹಾಗೂ ಕಾರ್ಖಾನೆಯವರು ಕೂಡ ಸಭೆ ಮಾಡಿದ್ದೇವೆ. ಆದ್ರೆ ಯಾವ ಕಾನೂನುಗಳು ಜಾರಿಗೆ ಬರಲಿಲ್ಲ, ಯಾವ ಅನುಷ್ಠಾನಗಳಿಲ್ಲ. ಸುಮ್ಮನೆ ನಾವು ಬಂದ್ವಿ ಕಾಟಾಚಾರಕ, ನಾವು ಎಲ್ಲ ಸಾವಿರಾರು ಸಮಸ್ಯೆಗಳು ಹೇಳಿದ್ವಿ, ಅವರು ಕೇಳಿದ್ರು, ಆಯ್ತು ಹೋದ್ರು, ಏನೋ ಯಾವುದೂ ಆಗಲಿಲ್ಲ ಸರ್. ಒಂದು ಅಸ್ತಿತ್ವಕ್ಕೆ ಬರಲೇ ಇಲ್ಲ. ನಾವು ಆರು ತಿಂಗಳ ತನಕ ಹಾಗ ಏನಪ್ಪಾ ಅಂದ್ರೆ ಕಾರ್ಖಾನೆ ಮುಂದೆ ಹೋರಾಟ ಮಾಡೋದು, ನಮ್ಮ ರೈತರ ಪೇಮೆಂಟ್ ಹಾಕ್ಸೋದು, ಏನೇ ಸಮಸ್ಯೆಗಳು ಹೇಳೋದು, ಅವು ಯಾವ ಅಸ್ತಿತ್ವಕ್ಕೆ ಬಂದೇ ಇಲ್ಲ ಸರ್, ಜಾರಿಗೆ ಬಂದೇ ಇಲ್ಲ ಹೇಳ್ಬೇಕು ಅಂದ್ರೆ. ಆದ್ರೆ ಇದುವರೆಗೂ ಆರಾರು ತಿಂಗಳಾದ್ರೂ ತಾವ್ ಏನ್ ಹೇಳ್ತೀರಿ, ಕೋರ್ಟಿಗೆ ಹೋಗಿ ಸ್ಟೇ ಹೋಗ್ಯಾರ ಅಂತಂದ್ರೆ ಮತ್ತೆ ನಮ್ಮ ಹಣೆ ಬರ ಬಿಟ್ಟಿದ್ದಲ್ಲ, ನಾವು ಎಲ್ಲ ರೈತರು ಹೋರಾಟ ಮಾಡ್ಬೇಕು, ಮತ್ತೆ ನಾವು ಕಬ್ಬಿನ ಬಿಲ್ ಹಾಕೋಬೇಕು. ಈ ಸ್ಟೇ ಹೋದ್ಮೇಲೆ ಜಿಲ್ಲಾಡಳಿತ ಅದ್ರಾಗ ನೀವು ಕೈ ಹಾಕ್ಸ್ಬಿಡ್ತೀರಿ ನಮಗ. ಇಲ್ಲ ಅವರು ಸ್ಟೇ ಹೋಗಿದಾರೆ, ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟ್ ಇನ್ವಾಲ್ವ್ ಐತಿ ಇದ್ರೊಳಗೆ, ನಾವು ಏನು ಮಾಡಕ್ ಬ- ಆಗಂಗಿಲ್ಲ, ನೀವ ರೈತರು ತಗೋಬೇಕಂದ್ರ ಮತ್ತ ನಾವು ಏನಪ್ಪಾ ಅಂದ್ರ ಬೀದಿಗಿಳಿಬೇಕು, ಹೋರಾಟ ಮಾಡ್ಬೇಕು, ನಾವು ಪರಿಹಾರ ಹಣ ತಗೋಬೇಕು ಸರ್. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ತಾವೆಲ್ಲರೂ ಜಾಗೃತವಾಗಿ ಯಾ- ಏನಪ್ಪಾ ಅಂದ್ರೆ ಯಾವ ತರ ಕ್ರಮ ಕೈಗೊಳ್ತೀರೋ ಗೊತ್ತಿಲ್ಲ. ಹದಿನಾಲ್ಕು ದಿನದೊಳಗ ರೈತರಿಗೆ ಪೇಮೆಂಟ್ ಆಗಬೇಕು ಸರ್. ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು, ಯಾಕಂದ್ರೆ ಇಷ್ಟು ವರ್ಷ ನಾವು ಸಮಾಧಾನ ಶಾಂತಿದಿಂದ ಕಾನೂನು ಸುವ್ಯವಸ್ಥೆಯಿಂದ ನ್ಯಾಯ ಚೌಕಟ್ಟಿನಲ್ಲಿ ನಾವು ಹೋರಾಟ ಮಾಡಿದ್ವಿ. ಆದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ಲಿಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ ಸರ್. ಸರ್, ಇನ್ನೊಂದು, ಹೋದ ವರ್ಷನೇ ನಾವು ಹೇಳಿದ್ವಿ, ಶುಗರ್ ಸ್ಯಾಂಪ್ಲರ್ ಇಲ್ಲದೆ ಕಟಿಂಗ್ ಆರ್ಡರ್ ಕೊಡಬೇಡ್ರಿ ಅಂತ ಹೇಳಿದ್ವಿ ನಾವು ಮಾನ್ಯ ಜಿಲ್ಲಾಡಳಿತಕ್ಕ. ಆದ್ರೆ ಇದುವರೆಗೂ ಆ ಶುಗರ್ ಸ್ಯಾಂಪ್ಲರ್ ಏನೂ ಅಸ್ತಿತ್ವನೇ ಇಲ್ಲ ಸರ್. ಯಾಕಂದ್ರೆ ರ್ಯಾಂಡಮ್ ಆಗಿ ನಾವು ಅಲ್ಲೇ ಫೀಲ್ಡ್ ಅಲ್ಲೇ, ರೈತರ ಜಮೀನದಲ್ಲೇ ನಾವು ಇದನ್ನ ಒಂದ್ ಐದಾರು ಸೆಕೆಂಡ್ ನಾವು ಇಳುವರಿಯನ್ನ ತೋರಿಸಬಹುದು. ಇವತ್ತು ಏನಾಗ್ತದೆ ಸರ್, ಹತ್ತು ತಿಂಗಳು ಬೆಳೆದ ಕಬ್ಬು, ಆರು ತಿಂಗಳು ಬೆಳೆದ ಕಬ್ಬು ಎರಡೂ ಫ್ಯಾಕ್ಟ್ರಿಗೆ ಹೋತಂದ್ರ ಹತ್ತು ತಿಂಗಳು ಬೆಳೆದವನಿಗೆ ಆರು ತಿಂಗಳು ಬೆಳೆದ ಕಬ್ಬಿಗೂ ಒಂದೇ ರೇಟ್ ಆಗ್ಬಿಡ್ತೈತೆ ಅಲ್ಲಿ. ನೀವು ಮತ್ತ ಇನ್ನೂ ಐದಾರು ತಿಂಗಳು ಕಷ್ಟಪಟ್ಟು ಬೆಳೆದಂತ ರೈತಗ ಅಲ್ಲೇ.